Welcome to Mister and Missus Vlogs YouTube channel. Friends, ನಮ್ಮ ಗಿಡಗಳು ಅಂದರೆ ಈಗ ಒಂದೇ ಸಮನೆ ಹೂವಾಗೋದು ಅಂದರೆ ಕಮ್ಮಿ ಆಗಿತ್ತಲ್ಲ, ಒಂದೇ ಸಮನೆ ಹೂವಾಗೋದು ಕಮ್ಮಿ ಆಗೋದು ಯಾಕಂದರೆ ನಮ್ಮ ಗಿಡ ಒಂದೇ ಸಲ ಅಂದರೆ ನಾವು ಗಿಡಗಳಿಗೆ ಏನಾದರೂ ತೊಂದರೆ ಇರ್ಬೋದು ಅಂತೇಳಿ ಅಂದ್ಕೊಳ್ತೀವಿ. ಆದರೆ ಗಿಡದಲ್ಲಿ ಬೇರೆ ಯಾವುದಾದ್ರು ಸಮಸ್ಯೆ ಇರ್ಬೋದು. ಅಂದರೆ ನಾವು ಗಿಡ ಅಂದರೆ ಹೂ ಕಟ್ಟಿ ಎಲ್ಲ ಎಲ್ಲ ನೋಡುವಾಗಲೇ ನಾವು ಅದನ್ನು ಹೂ ಎದುರುಗಡೆ ತಂದು ಅದನ್ನು ತುಂಬ ರಾ ಅಲ್ಲಿ ರಾಶಿ ಹಾಕ್ಕೊಂಡು ಅದನ್ನು ಕಟ್ಟುವುದೆಲ್ಲ ನಾವು ಎಲ್ಲೆಲ್ಲರೂ ನೋಡ್ತಾರೆ. ನಾವು ಅಂದರೆ ನಮ್ಮನೆ ಅಂತೂ ಎಲ್ಲ ಹಾಗೆ ಎಲ್ಲರೂ ಜನರು ತಿರುಗು ದಾರಿಯಲ್ಲೇ ಇದ್ದಾಗೆ ಇದೆ ನಮ್ಮನೆ. ಎಲ್ಲ ನಾನು ಹೂ ಕಟ್ಟುವಾಗ ನೋಡ್ತಾರೆ. ಆದ್ದರಿಂದ ನನ್ನ ಗಿಡಕ್ಕೆ ಅಂದರೆ ದೃಷ್ಟಿ ಆಗಿರ್ಬೋದು. ನಾನು ಫಸ್ಟೇ ದೃಷ್ಟಿ ಆಗಿತ್ತು ಅಂದ್ಕೊಂಡಿದ್ದೆ, ದೃಷ್ಟಿಯಾಗಿ ಈ ಥರ ಆಗಿತ್ತಂದರೆ ಅಂದ್ಕೊಂಡಿದ್ದೆ. ಆದರೂ ಒಬ್ಬರು ಕಮೆಂಟಲ್ಲಿ ತಿಳಿಸಿದ್ರು ನಿಮ್ಮ ಗಿಡಕ್ಕೆ ದೃಷ್ಟಿ ಆಗಿರ್ಬೋದು, ಅದಕ್ಕೆ ಏನಾದರೂ ಒಂದು ಪ್ರಸಾದ ಏನಾದರೂ ತಂದು ಹಾಕಿ ಅಂತೇಳಿ. ಅದು ನನಗೆ ಪ್ರಸಾದ ತಂದು ಹಾಕುವ ಐಡಿಯಾ ನನಗಿರಲಿಲ್ಲ. ನಾನು ದೃಷ್ಟಿ ಆಯ್ತು ಅಂತೇಳಿ ಅಂದ್ಕೊಂಡಿದ್ದೆ, ಬಿಟ್ಟರೆ ನನಗೆ ಅದ್ರ ಬಗ್ಗೆ ಅಂದರೆ ಈ ಥರ ಎಲ್ಲ ಮಾಡಬೇಕಂತ ಇದು ಗೊತ್ತಿರಲಿಲ್ಲ. ಅದಕ್ಕೆ ನಾವು ನಮ್ಮ ಗಿಡಗಳಿಗೆ ಅಂದರೆ ದೃಷ್ಟಿ ಆಗಿದ್ದರೆ ಅಂದರೆ ಗಿಡ ಒಂಥರ ಸುಟ್ಟು ಹೋದ ಥರ ಆಗ್ತಾ ಇದ್ದಿತ್ತು. ಕೆಲವು ಗಿಡ ಎಲ್ಲ ಅಂದರೆ ನಾನು ಏನು ಹಾಕಿದರೂ ಗಿಡ ಎಲೆ ಎಲ್ಲ ಒಂಥರ ಸುಟ್ಟು ಹೋದಾಗ ಆಗ್ತಿತ್ತು. ಕೆಲವರಿಗೆ ಮನುಷ್ಯ ಮನುಷ್ಯರಿಗಾದರೂ ದೃಷ್ಟಿಯಾಗಿದ್ದರೆ ಅವ್ರ ಮುಖದಲ್ಲಿ ಏನಾದರೂ ಒಂದು ಕಲೆ ಬೀಳೋದು ಏನಾದರೂ ಆಗುತ್ತೆ. ಅದೇ ಥರ ಈ ಗಿಡನೂ ಹಾಗೆ ಆಗ್ತಿತ್ತು. ನಾನು ಏನೇ ಹಾಕಿದರೂ ಗಿಡಕ್ಕೆ ಏನು ಪ್ರಯೋಜನ ಆಗ್ತಾ ಇರಲಿಲ್ಲ. ಅದೇ ಅವನು ಅವ್ರು ಹೇಳ್ದಾಗೆ ನನ್ನ ಗಿಡಕ್ಕೆ ದೃಷ್ಟಿ ಆಗಿರ್ಬೋದು, ಒಂದು ದೃಷ್ಟಿನೇ ಆಗಿರ್ಬೋದು. ಅದಕ್ಕೆ ನಾನು ಇದು ಇವಾಗ ನಾನು ಇವತ್ತು ನನ್ನ ನನ್ನ ಗಿಡಕ್ಕೆ ನಾನು ದೇವ್ರ ಪ್ರಸಾದ ಹಾಕಿ ಅಂದರೆ ಸ್ವಲ್ಪ ದೇವ್ರ ಹೆಸರು ಹೇಳಿ ಪ್ರಸಾದ ಹಾಕಿದರೆ ಅಂದರೆ ದೃಷ್ಟಿ ಎಲ್ಲ ಇದ್ದರೆ ಹೋಗುತ್ತೆ. ಅದಕ್ಕೆ ನಾನಿವತ್ತು ಪ್ರಸಾದ ಹಾಕ್ತಿದ್ದೀನಿ. ಅಂದರೆ ಯಾವ ಪ್ರಸಾದ ಅಂದರೆ ನಮಗೆ ನಮ್ಮ ನಮ್ಮ ಮನೆ ದೇವ್ರಿಗೆ ಯಾವುದಾದ್ರೂ ಅಡ್ಡಿಲ್ಲ, ನಾವು ನಂಬುವಂಥ ಪವರ್ಫುಲ್ ದೇವರಿಗೆ ದೇವ್ರ ಪ್ರಸಾದ ತಂದು ನಾವು ಗಿಡಕ್ಕೆ ಹಾಕಿದರೆ ನಮ್ಮ ಗಿಡ ಸರಿ ಹೋಗ್ಬೋದು. ನಾನು ಇವಾಗ ಪ್ರಸಾದ ತಂದು ಹಾಕ್ತೀನಿ ನೋಡಿ, ತೋರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ನಾನು ಒಂದು ಗ್ಲಾಸ್ ನೀರು ತಗೊಂಡಿದ್ದೆ. ಅಂದರೆ ಒಂದು ಗ್ಲಾಸ್ ಅಂದರೆ ನಾವು ಚೆನ್ನಾಗಿರೋ ನೀರು ತಗೊಂಡು ತಗೊಳ್ಬೇಕು. ಚೆನ್ನಾಗಿರೋ ಅಂದರೆ ಕ್ಲಿಯರ್ ಆಗಿರ್ಬೇಕು ನೀರು. ಆ ಗ್ಲಾ ಒಂದು ಗ್ಲಾಸ್ ತಗೊಂಡಿದ್ರೆ ಸಾಕು. ಇಷ್ಟು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಂದರೆ ಒಂದು ಲೋಟ ತಗೊಂಡಿದ್ರೆ ಸಾಕು. ಮತ್ತು ಒಂದು ಪ್ಯಾಕೆಟು ಕುಂಕುಮ ತಂದಿದ್ದೇನೆ, ನಮ್ಮ ದೇವಸ್ಥಾನದ ಕುಂಕುಮ ತಂದಿದ್ದೇನೆ. ಪ್ರಸಾದಲ್ಲಿ ಕೊಟ್ಟಿದ್ದರು. ನಾನು ಸ್ವಲ್ಪ ಹೂ ಕಟ್ಕೊಂಡು ಹೋಗಿ ಅಲ್ಲಿ ಕೊಟ್ಟಿದ್ದೆ ನಾನು ದೇವಸ್ಥಾನಕ್ಕೆ. ಅವರು ಆವಾಗ ಪ್ರಸಾದ ಕೊಟ್ಟಿದ್ದರು. ಅದನ್ನು ತಂದು ನಾನು ಇವತ್ತು ಗಿಡಕ್ಕೆ ಹಾಕ್ ಹಾಕಲಿಕ್ಕೆ ತಂದಿದ್ದೆ. ಈ ಥರ ಹೂ ಗಿಡ ಇದು ಲೋಟ ನೀರಿಗೆ ಹಾಕಿ ಮಿಕ್ಸ್ ಮಾಡಬೇಕು.
ಇಷ್ಟು ಮಾಡಿದರೆ ಸಾಕು. ಇಷ್ಟು ಮಾಡಿ ಗಿಡಕ್ಕೆ ಸ್ವಲ್ಪ ಸ್ವಲ್ಪ ಈ ಥರ ಹಾಕ್ಕೊಂಡು ಈ ಥರ ಚಿಮ್ಸಿದ್ರೆ ಸಾಕು. ಅಂದರೆ ನಮ್ಮ ಗಿಡಗಳಿಗೆ ಸ್ವಲ್ಪ ದೃಷ್ಟಿ ಆಗೋದು, ಅಂದರೆ ದೃಷ್ಟಿ ಆಗಿದ್ದಿದ್ರೆ ಕಮ್ಮಿ ಆಗ್ಬೋದು, ಅಂದರೆ ದೃಷ್ಟಿ ಹೋಗಿ ನನ್ನ ಗಿಡದಲ್ಲಿ ಚೆನ್ನಾಗಿ ಮೊಗ್ಗು ಬರ್ಬೋದು ಅಂತೇಳಿ ನಾನು ಈ ಥರ ಈ ಕೆಲಸ ಮಾಡ್ತಿದ್ದೆ ಇವತ್ತು. ಮತ್ತು ನನ್ನ ಗಿಡಕ್ಕೆ ಅಂದರೆ ನನ್ನ ಗಿಡನ ಸ್ಟಾರ್ಟಿಂಗಲ್ಲಿ ಒಂದು ಡಿಸೆಂ ಡಿಸೆಂಬರಲ್ಲ ಅಂದರೆ ಆಗಸ್ಟ್ ಎಂಡ್ ಆಗಸ್ಟ್ ಎಂಡಲ್ಲಿ ಆಗಸ್ಟ್ ಎಂಡಲ್ಲಿ ನವಂಬರಲ್ಲಿ ನವಂಬರಲ್ಲಿ ನಮ್ಮ ಮನೆ ಅಂದರೆ ನಮ್ಮ ಮನೆ ಪಕ್ಕಕ್ಕೆ ಒಂದು ಮನೆಯಲ್ಲಿ ಮದುವೆ ಇದ್ದಿತ್ತು. ಮದುವೆ ಇದ್ದಾಗ ಅವ್ರ ಮನೆಯಲ್ಲಿ ಮೆಹಂದಿಗೆ ಚಿಗುರುದ್ರ ಶಾಸ್ತ್ರ ಇರುತ್ತಲ್ಲ, ಚಿಗುರುದು ಬೇಕಲ್ಲ, ಚಿಗುರುದಕ್ಕೆ ಅವರು ನಮಗೆ ಇದು ಮಲ್ಲಿಗೆ ಎಲೆ ಎಲೆ ಬೇಕಂತ ಹೇಳಿದ್ರು. ಅವರು ಎಲೆ ಬೇಕಂತೇಳಿ ಒಂದು ಮೂರು ನಾಲ್ಕು ಸಲ ಅವರು ಬಂದು ಈ ಸೊಪ್ಪನ್ನು ಹೀಗೆ ಫುಲ್ ಉರ್ಬಿ ತೆಗೆದು ದಿನ ದಿನ ಉರ್ಬಿ ತೆಗ್ದೇ ತೆಗೆದು ಒಂದು ನಾಲ್ಕು ಸಲ ಉರ್ಬ್ಕೊಂಡು ಹೋಗಿದ್ರು. ಹಾಗಾಗಿ ಅದರಿಂದನೂ ಮೊಗ್ಗು ಅಂದರೆ ಗಿಡ ಹಾಳಾಗಿರ್ಬೋದು ಅಂದ್ಕೊಂಡಿದ್ದೆ ನಾನು. ಅದೇ ಅದು ಹಾ ಎಲೆ ತೆಗೆದಿದ್ರೆ ಗಿಡ ಹಾಳಾಗುತ್ತಂತ ಹೇಳೋಕ್ಕಾಗೋದಿಲ್ಲ. ಅಂದರೆ ಅವ್ರು ಯಾ ಚಿಗುರು ಬರುವಾಗಲೇ ಎಲ್ಲ ಎಲೆ ನಾನು ಇಲ್ದಿದ್ದಾಗಲೂ ಅವ್ರು ಬಂದು ತಗೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರನೇ ಈ ಥರ ಆಗಿರ್ಬೋದು ನಾ ನಾನು ಅಂದ್ಕೊಂಡಿದ್ದೆ. ದೃಷ್ಟಿಯಾಗಿದ್ದರೆ ಇದರಲ್ಲಿ ಕಮ್ಮಿ ಆಗ್ಬೋದು. ನಾವೀಗ ದೇವ್ರ ಹೆಸರು ಹೇಳಿ ಈ ಥರ ಹಾಕಿದರೆ ಸಾಕು, ಕಮ್ಮಿ ಆಗುತ್ತೆ. ದೃಷ್ಟಿಯಾಗಿದ್ದರೆ ನನ್ನ ಗಿಡದಲ್ಲಿ ಚೆನ್ನಾಗಿ ಹೂ ಬರುತ್ತೆ. ಹಾಗೆ ಮತ್ತು ನಿಮ್ಮ ಗಿಡನೂ ಇದೇ ಥರ ಅಂದರೆ ಮೊಗ್ಗೆಲ್ಲ ಕಮ್ಮಿ ಆಗಿದ್ದರೆ, ಅಂದರೆ ನಾವು ಈಗ ವೀಡಿಯೋ ಎಲ್ಲ ಮಾಡಿ ತುಂಬ ಎಲ್ಲೆಷ್ಟೋ ಜನ ನಮ್ಮ ವೀಡಿಯೋ ನೋಡ್ತಾರೆ, ತುಂಬ ಮೊಗ್ಗಾಗಿದ್ದರೆ ಅಂದರೆ ದೃಷ್ಟಿ ಆಗ್ಬೋದು. ಅದಕ್ಕೋಸ್ಕರ ನಿಮ್ಮ ಗಿಡದಲ್ಲೂ ಏನಾದರೂ ಇದೇ ಥರ ಸಮಸ್ಯೆ ಆಗಿದ್ದರೆ, ಮೊಗ್ಗಾಗೋದೆಲ್ಲ ಕಮ್ಮಿ ಆಗಿದ್ದರೆ ನೀವು ಹಾಗೆ ನಿಮ್ಮ ಮನೆ ದೇವ್ರ ಹೆಸರು ಹೇಳಿ ಪ್ರಸಾದ ತಂದು ಇದೇ ಥರ ಹಾಕಬೇಡಿ, ಕಮ್ಮಿ ಆಗ್ಬೋದು, ಅಂದರೆ ಹೂವು ಚೆನ್ನಾಗಿ ಬರ್ಬೋದು. ಈಗ ನನ್ನ ಗಿಡ ಈಗ ನಾನು ಸ್ವಲ್ಪ ಇದೆಲ್ಲ ಹಾಕಿದ ಮೇಲೆ ಇದು ಸಮೃದ್ಧಿ ಪೌಡ್ರು ಮತ್ತು ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ಗಿಡ ಚೆನ್ನಾಗಿ ಬಂದಿದೆ. ಇನ್ನು ನೋಡಬೇಕಂದ್ರೆ ಮೊಗ್ಗು ಸ್ವಲ್ಪ ಅಂದರೆ ಮೊಗ್ಗು ಸ್ವಲ್ಪ ಕಮ್ಮಿ ಇದೆ. ಅಂದರೆ ಈ ಎಲ್ಲ ಗಿಡದಲ್ಲೂ ಒಂದೊಂದು ಥರ ಮೊಗ್ಗು ಆಗ್ತಾಯಿತ್ತು. ಆಗಿದ್ರೆ ಒಂದೆರಡು ದಿನ ಮಾತ್ರ ಮೊಗ್ಗು ಸಿಗುತ್ತೆ, ಮೂರನೇ ದಿನಕ್ಕೆ ಫುಲ್ ಕಮ್ಮಿ ಆಗುತ್ತೆ. ಮೊಗ್ಗಾಗಿದ್ರೆ ಒಂದು ಹದಿನೈದು ದಿನ ತನಕ ಮೊಗ್ಗು ಹಾಕಬೇಕಲ್ವ, ಆ ಥರ ಆಗೋದಿಲ್ಲ. ಅದಕ್ಕೆ ನಾನು ಈಗ ದೃಷ್ಟಿ ಆಗಿರ್ಬೋದು ಅಂತೇಳಿ ಹಾಕ್ತಿದ್ದೆ. ಇದೇ ಥರ ಈ ಸ್ವಲ್ಪ ಚಿಮ್ಸಿದ್ರೆ ಸಾಕು.
ಎಲ್ಲ ಗಿಡಕ್ಕೂ ಇದೇ ಥರ ಕೈಯಲ್ಲಿ ಹಾಕ್ಕೊಂಡು ಈ ಥರ ಮಾಡಿಕೊಂಡು ಈ ಥರ ಹಾಕಿ ಹೀಗೆ ಹೀಗೆ ಮಾಡಿದರೆ ಸಾಕು. ಜಾಸ್ತಿ ಅಂದರೆ ತೆಳ್ಳಗೆ ಸ್ವಲ್ಪ ದೊಡ್ಡ ಲೋಟ ತಗೊಂಡಿದ್ರು ಪರವಾಗಿಲ್ಲ, ಅಂತೂ ಪ್ರಸಾದ ಅಂತೂ ಹಾಕಬೇಕು. ಹಾಕಿ ಎಷ್ಟೇ ತೆಳ್ಳಗೆ ಮಾಡಿದ್ರು ಅಂತೂ ಪ್ರಸಾದ ಅಲ್ಲ, ಅದಕ್ಕೆ ಬೀಳಬೇಕು. ಎಷ್ಟು ತೆಳ್ಳಗಾದರೂ ಪರವಾಗಿಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ಗಿಡಕ್ಕೂ ಹಾಕಿದ್ದೆ. ಸ್ವಲ್ಪ ದಪ್ಪ ಆಗಿದೆ, ಅದಕ್ಕೆ ಸ್ವಲ್ಪ ನಾನು ಇಲ್ಲಿ ಇಡ್ತಿದ್ದೆ. ಇನ್ನೆಲ್ಲ ಗಿಡಕ್ಕೂ ಹಾಕಿದ್ದೆ. ಅಂದರೆ ಚೂರು ಹೆಸರಿಗಷ್ಟೇ ಚಿಮ್ಸಿದ್ರೆ ಸಾಕು, ಮತ್ತೇನು ಮಾಡಬೇಕಂತ ಏನಿಲ್ಲ. ಇಷ್ಟು ಕೆಲಸ ಮಾಡಿ ಫ್ರೆಂಡ್ಸ್, ನಿಮ್ಮ ಗಿಡದಲ್ಲೂ ಸ್ವಲ್ಪ ಮೊಗ್ಗೆಲ್ಲ ಕಮ್ಮಿ ಆದರೆ ಇಷ್ಟು ಕೆಲಸ ಮಾಡಿದರೆ ಸಾಕು. ನಮ್ಮ ದೇವ್ರ ಹೆಸರು ಹೇಳಿ ನಾವು ಪ್ರಸಾದ ತಂದು ಹಾಕಿದರೆ ಗಿಡಗಳು ಚೆನ್ನಾಗಿ ಬರ್ಬೋದು. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.